ನಮಸ್ಕಾರ. ನನ್ನ ಸುಂದರ ರೂಪ ಎಲ್ಲರ ಕಣ್ಣು ಕುಕ್ಕುವಂತಿತ್ತು. ತಮ್ಮ ರೂಪವತಿಯಾದ ಮಗಳನ್ನು ಸಮಾಜದಲ್ಲಿರುವ ತೋಳಗಳಿಂದ ರಕ್ಷಿಸಲು ನನ್ನ ತಾಯಿ ತಂದೆಯರು ಸದಾ ಕಣ್ಗಾವಲಾಗಿದ್ದರು. ಅವರ ಕಠಿಣ ವಿಚಾರಣಾ ಕ್ರಮದಿಂದಾಗಿ ತೋಳಗಳೇಕೆ, ಕುರಿಮರಿಗಳು ಸಹ ನನ್ನ ಸಮೀಪದಲ್ಲಿ ಸುಳಿಯಲು ಸಾಧ್ಯವಾಗ್ತಿರಲಿಲ್ಲ. ಇಡೀ ದಿನ ಕನ್ನಡಿ ಮುಂದೆ ನಿಂತಿರಬೇಡ, ಕಾಲೇಜ್ಗೆ ಹೋಗುವುದಕ್ಕೆ ಇಷ್ಟು ಅಲಂಕಾರ ಏಕೆ? ಓದುವುದರ ಕಡೆ ಗಮನ ಕೊಡು, ಗಂಡು ಹುಡುಗರ ಜೊತೆ ಮಾತಿಗೆ ನಿಂತರೆ ಕೆಟ್ಟ ಹೆಸರು ತರ್ತೀಯ. ನಾನು ಕಾಲೇಜ್ಗೆ ಹೊರಡುವಾಗ ಇದು ನನ್ನ ತಾಯಿ ತಂದೆಯರ ನಿತ್ಯ ಭಾಷಣವಾಗಿರ್ತಿತ್ತು. ನನ್ನ ಅಕ್ಕ ನೋಡಲು ಚೆನ್ನಾಗಿದ್ದಾಳೆ, ಆದರೆ ನನ್ನಷ್ಟು ಸುಂದರಿಯಲ್ಲ. ಒಂದೆರಡು ಸಲ ಏನಾಯ್ತೆಂದರೆ, ಅವಳನ್ನು ನೋಡಲು ಬಂದಿದ್ದ ಹುಡುಗರು ನನ್ನನ್ನು ಇಷ್ಟಪಟ್ಟರು. ಅದಾದಮೇಲೆ ಅವಳ ದೃಷ್ಟಿಯಲ್ಲಿ ನಾನು ಕಲಾನಾಯಕಿಯಾದೆ. ಅವಳಿಗೆ ತಂಗಿಯ ಮೇಲಿನ ವಿಶ್ವಾಸ ಯಾವ ಪರಿಯಾಗಿ ಮಾಸಿ ಹೋಯ್ತೆಂದರೆ, ರಾಜೇಶ್ ಬಾವನೊಂದಿಗೆ ನಾನು ಎಂದಾದರೂ ಮಾತನಾಡಿದ್ದೆ ಎಂದಾದರೆ ಅವಳು ತನ್ನ ಕೆಲಸವನ್ನೆಲ್ಲ ಬಿಟ್ಟು ನಮ್ಮ ನಡುವೆ ಬಂದು ಕುಳಿತು ಬಿಡ್ತಿದ್ಲು. ನಾನು ಖಂಡಿತ ತಪ್ಪು ನಡವಳಿಕೆಯವಳಲ್ಲ, ಆದರೆ ಪಾಪ ಅವಳ ನಂಬಿಕೆಯ ಬುಡ ಅಲುಗಾಡಿಬಿಟ್ಟಿದೆ. ನನ್ನನ್ನು ಉದ್ದೇಶಪೂರ್ವಕವಾಗಿ ಹುಡುಗಿಯರ ಕಾಲೇಜಿಗೆ ಸೇರಿಸಲಾಗಿತ್ತು. ಆದರೆ ಅಲ್ಲಿಯೂ ನನಗೆ ತೊಂದರೆ ತಪ್ಪಲಿಲ್ಲ. ಅಲ್ಲಿ ನನ್ನ ಗೆಳತಿಯರ ಅಸೂಯೆಯನ್ನು ಎದುರಿಸಬೇಕಾಯಿತು. ಪ್ರಾರಂಭದಲ್ಲಿ ನನ್ನ ಗೆಳತಿಯರ ಅನುಚಿತ ವ್ಯವಹಾರದಿಂದ ಕೋಪಗೊಳ್ಳುತ್ತಿದ್ದೆ. ಆದರೆ ಆಮೇಲೆ ಅವರ ಬಗ್ಗೆ ಸಹಾನುಭೂತಿಯಾಗತೊಡಗಿತು. ಪಾಪ ಅವರು ಬಹಳ ಬೆಲೆ ಬಾಳುವ ಡ್ರೆಸ್ ಧರಿಸಿದ್ರೂ ನಾನು ಸಾಧಾರಣ ಉಡುಪಿನಲ್ಲಿ ಕಾಣುವಷ್ಟು ಸುಂದರ ಮತ್ತು ಆಕರ್ಷಕವಾಗಿ ಕಾಣ್ತಿರಲಿಲ್ಲ. ನಾನು ಅವರ ಜೊತೆಯಲ್ಲಿದ್ದರೆ ಅವರ ಬಾಯ್ ಫ್ರೆಂಡ್ಸ್ ಅವರತ್ತ ಕಡಿಮೆ ಗಮನ ಕೊಡ್ತಿದ್ರು. ನನ್ನನ್ನು ನೋಡಿ ಜೊಲ್ಲು ಸುರಿಸ್ತಿದ್ರು. ನನಗೆ ಯಾರೂ ಬಾಯ್ ಫ್ರೆಂಡ್ ಆಗಲು ಸಾಧ್ಯವಿರಲಿಲ್ಲ. ನನ್ನ ತಾಯಿ ತಂದೆಯರು ನನ್ನ 2-3 ಗೆಳತಿಯರನ್ನು ಪತ್ತೆದಾರಿ ಕೆಲಸಕ್ಕೆ ಇರಿಸಿದ್ರು. ಯಾವುದೇ ಹುಡುಗ ನನ್ನನ್ನು ಮಾತನಾಡಿಸಿದರೆ ಕೂಡಲೇ ಅವರಿಗೆ ಸುದ್ದಿ ಮುಟ್ಟುತ್ತಿತ್ತು. ಹೀಗಾಗಿ ನಾನು ನನ್ನೆಲ್ಲ ಬಿಡುಗು ಬಿನ್ನಾಣ ರೊಮ್ಯಾಂಟಿಕ್ ಚೆಲ್ಲಾಟಗಳನ್ನೆಲ್ಲ ನನ್ನ ಭಾವಿ ಜೀವನ ಸಂಗಾತಿಗಾಗಿ ಕಾದಿರಿಸಿದೆ. ಸುಂದರ ಮತ್ತು ವಿದ್ಯಾವಂತನಾದ ಸತೀಶನಿಗೆ ಅವನ ತಾಯಿ ಒಳ್ಳೆಯ ವರದಕ್ಷಿಣೆ ತರುವ ಹುಡುಗಿಗಿಂತ ಬೆಳದಿಂಗಳ ಬಾಳೆಯಂತಹ ಸೊಸೆಯನ್ನು ತರಬೇಕೆಂದು ಮನಸ್ಸು ಮಾಡಿದ್ರು. ನನ್ನ ನೋಡಿದ ಕೂಡಲೇ ಮರುಮಾತಿಲ್ಲದೆ ಮದುವೆಯ ಸಿದ್ಧತೆ ನಡೆಸಿದರು.
ಊಟಿಯಲ್ಲಿ ನಾವು ಕಳೆದ ಒಂದು ವಾರದ ಹನಿಮೂನ್ ಟ್ರಿಪ್ ನನ್ನ ಜೀವನದ ಅತ್ಯಂತ ಸಂತೋಷದ ಸಮಯವೆಂದು ಭಾವಿಸಿದ್ದೆ. ನನ್ನ ಸೌಂದರ್ಯ ಸತೀಶ್ನ ಮೈ ಮನಸ್ಸುಗಳನ್ನು ಮುಗ್ಧಗೊಳಿಸಿಬಿಟ್ಟಿತ್ತು. ನನ್ನನ್ನು ತಮ್ಮ ಬಲಿಷ್ಠ ಬಾಹುಗಳಲ್ಲಿ ಬಳಸಿ ಹಿಡಿದು ನನ್ನ ರೂಪವನ್ನು ವರ್ಣಿಸತೊಡಗಿದಾಗ ಒಬ್ಬ ಕವಿಯೇ ಆಗಿಬಿಡುತ್ತಿದ್ದರು. ಶೀಲಾ, ನೀನು ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದ ಅಪ್ಸರೆ. ಬಾಲಿವುಡ್ನ ಬೆಳ್ಳಿತೆರೆಯ ಪ್ರಸಿದ್ಧ ಹೀರೋಯಿನ್ಗಿಂತ ಹೆಚ್ಚು ಸುಂದರಿಯಾಗಿದ್ದಿ. ನನ್ನ ಹೃದಯದ ರಾಣಿ ನೀನು. ಜನರು ನಮ್ಮ ಜೋಡಿಯನ್ನು ಮೆಚ್ಚುಗೆಯ ದೃಷ್ಟಿಯಿಂದ ನೋಡಿದಾಗ ನನಗೆ ಕಚಕುಳಿ ಇಟ್ಟಂತಾಗುತ್ತದೆ. ಅವರ ಹೊಗಳಿಕೆಯ ಮಾತುಗಳು ನನಗೆ ಮುದ ನೀಡುತ್ತಿದ್ದವು. ಹನಿಮೂನ್ನಿಂದ ಹಿಂತಿರುಗಿದ ಮೇಲೆ ನನ್ನ ಅತ್ತೆ ಮಾವ ಮತ್ತು ನಾದಿನಿ ನನ್ನನ್ನು ಬಲು ಮುಚ್ಚಾಟೆಯಿಂದ ನೋಡಿಕೊಂಡರು. ನೆಂಟರು ಮತ್ತು ನೆರೆಹೊರೆಯವರು ಮನೆಗೆ ಬಂದಾಗ ನನ್ನ ರೂಪವನ್ನು ಹೊಗಳಿದರೆ ನನ್ನ ಅತ್ತೆ ಮಾವಂದಿರು ಗರ್ವದಿಂದ ಬೀಗುತ್ತಿದ್ದರು. ಮನೆಗೆ ಬಂದವರು ನನ್ನ ಸೌಂದರ್ಯವನ್ನು ಮನಸಾರೆ ಹೊಗಳುವುದು ತಿಂಗಳು ಕಳೆಯುವವರೆಗೂ ನನ್ನ ಅತ್ತೆ ಮನೆಯವರಿಗೆ ಇಷ್ಟವಾಗುತ್ತಿತ್ತು. ಆದರೆ ನಂತರ ಅದರಿಂದ ಅವರಿಗೆ ಇರುಸು ಮುರುಸು ಆಗತೊಡಗಿತು. ಒಳ್ಳೆ ರೂಪ ಇದ್ದರೆ ಸಾಲದು, ಒಳ್ಳೆ ಗುಣವೂ ಇರಬೇಕು. ಇಲ್ಲದಿದ್ದರೆ ಅತ್ತೆ ಮನೆಯಲ್ಲಿ 10 ಮಾತು ಕೇಳಬೇಕಾಗುತ್ತದೆ. ಕೆಲಸ ಮಾಡುವಾಗ ಬೇಗ ಬೇಗ ಕೈ ಆಡಿಸಬೇಕು. ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಅತ್ತೆ ಹೇಳಿದ ಈ ಮಾತು ಕೇಳಿ, ಇನ್ನು ಈ ಮನೆಯಲ್ಲಿ ಆರಾಮವಾಗಿರಲು ಕಾಲ ಮುಗಿಯಿತು ಎಂದು ಅರ್ಥ ಮಾಡಿಕೊಂಡೆ. ಮನೆ ಕೆಲಸ ಮಾಡುವಲ್ಲಿ ನಾನು ನನ್ನ ನಾದಿನಿಯಷ್ಟೇ ಚುರುಕಾಗಿದ್ದೆ. ಆದರೆ ಅತ್ತೆಗೆ ನನ್ನ ಕೆಲಸದಲ್ಲಿ ಮಾತ್ರ ತಪ್ಪು ಕಾಣುತ್ತಿತ್ತು. ನನ್ನನ್ನು ಟೀಕೆ ಮಾಡುವುದೇ ಅವರ ದಿನನಿತ್ಯದ ರಾಗವಾಯಿತು. ನೀವು ಹೇಳುವ ಹಾಗೆ ಕೆಲಸ ಕಲಿಯಲು ನಾನು ಸಿದ್ಧಳಿದ್ದೇನೆ. ಆದರೆ ನೀವು ಬೈಯುವುದು ಕಡಿಮೆ ಮಾಡಿ ನನಗೆ ಕೆಲಸ ಕಲಿಸಿಕೊಡಿ. ಒಂದು ದಿನ ನಾನು ಸ್ನೇಹ ಪ್ರೀತಿಯಿಂದ ಈ ಮಾತನ್ನು ಅತ್ತೆಗೆ ಹೇಳಿದೆ. ಅವರು ಈ ಮಾತನ್ನೇ ಹಿಡಿದು ಮನೆಯಲ್ಲಿ ದೊಡ್ಡ ಗಲಾಟೆ ಎಬ್ಬಿಸಿಬಿಟ್ರು. ಕೆಲಸ ಕಲಿಯಬೇಕು ಅನ್ನುವವರು ನಾಲಿಗೆಯನ್ನು ಹಿಡಿದಿಟ್ಟುಕೊಂಡು ಕಣ್ಣು ಕಿವಿಗಳನ್ನು ತೆರೆದಿಡಬೇಕು. ನಿಮಗೆ ಸುಮ್ಮನೆ ಬೈಯುವುದಕ್ಕೆ ನನಗೇನು ಹುಚ್ಚೆ? ಬರುವಾಗ ಕೆಲಸವನ್ನೆಲ್ಲ ಕಲಿತುಕೊಂಡು ಬಂದಿದ್ರೆ ನಾನೇನು ಹೇಳಬೇಕಾಗಿಯೇ ಇರಲಿಲ್ಲ. ಮನೆಯಲ್ಲಿ ಚೆನ್ನಾಗಿ ಇರಬೇಕು ಅಂದರೆ ಕೆಲಸವನ್ನು ಚೆನ್ನಾಗಿ ಮಾಡುವುದನ್ನು ಕಲಿತ್ಕೋ. ನನಗೆ ಇಷ್ಟು ಹೇಳಿದ ಮೇಲೆ ಮುಖ ಊದಿಸಿಕೊಂಡು ಕುಳಿತಿದ್ದ ಅತ್ತೆ ಮನೆಯವರಿಗೆಲ್ಲ ವಿಷಯ ತಿಳಿಯುವಂತೆ ಮಾಡಿದರು. ಆ ರಾತ್ರಿ ಸತೀಶ್ ಸಹ ನನ್ನ ಮನಸ್ಸಿಗೆ ಬರೆಹಿಡಲು ಪ್ರಾರಂಭಿಸಿದರು. ಶೀಲಾ, ಇಡೀ ದಿನ ಅಲಂಕಾರ ಮಾಡಿಕೊಂಡು ಓಡಾಡಿದರೆ ಆಗುವುದಿಲ್ಲ. ಸೊಸೆ ಬಂದ ಮೇಲೆ ಅಮ್ಮನಿಗೆ ಕೊಂಚ ಆರಾಮ ಸಿಗಬೇಕು. ನೀನು ಅವರ ಜೊತೆ ವಾದ ಮಾಡುವುದರ ಬದಲು ಸರಿಯಾಗಿ ಕೆಲಸ ಮಾಡಲು ಕಲಿತುಕೋ. ನಿನ್ನಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಕೆಡಬಾರ್ದು. ಭಾಷಣ ಮಾಡುತ್ತಿದ್ದ ಸತೀಶ್ ನನ್ನ ಸೌಂದರ್ಯ ಆರಾಧಕ ಪ್ರಿಯಕರನಾಗಿ ಕಾಣದೆ ಕೊಂದು ಹುಡುಕುವ ವಿಮರ್ಶಕನಂತೆ ತೋರಿದರು. ಇದ್ದಕ್ಕಿದ್ದಂತೆ ಬದಲಾದ ಸತೀಶ್ನ ನಡವಳಿಕೆಯಿಂದ ನನ್ನ ಮನಸ್ಸಿಗೆ ನೋವಾಗಿ ಕಣ್ಣೀರು ಹರಿಯತೊಡಗಿತು. ಆ ಕೂಡಲೇ ಅವರು ನನ್ನನ್ನು ಎದೆಗಾನಿಸಿಕೊಂಡು ತಲೆ ನೆವರಿಸಿದರು. ಅವರ ಸ್ಪರ್ಶ ಯಾವಾಗಲೂ ನನ್ನನ್ನು ಪುಳಕಿತಗೊಳಿಸುತ್ತಿತ್ತು.
ಆದರೆ ಈ ಬಾರಿ ಹಾಗಾಗಲಿಲ್ಲ. ಅವರ ಕಣ್ಣುಗಳಲ್ಲಿ ಒಂದು ಬಗೆಯ ಸಂತೋಷದ ಭಾವವನ್ನು ಗುರುತಿಸಿದೆ. ನನ್ನ ಬಗೆಗಿನ ಅವರ ದೂಷಣೆಯ ಭಾಷಣವನ್ನು ಕೇಳಿದ ಮೇಲೆ ನಾನು ಕಣ್ಣೀರು ಸುರಿಸಲು ಪ್ರಾರಂಭಿಸಿದಾಗ ಅವರ ಕಣ್ಣುಗಳಲ್ಲಿ ಈ ಭಾವನೆ ವ್ಯಕ್ತವಾಗಿತ್ತು. ನನಗೆ ಬುದ್ಧಿ ತಿಳಿದಾಗಿನಿಂದ ಇಂಥ ಭಾವನೆಗಳನ್ನು ಅನೇಕರ ಕಣ್ಣುಗಳಲ್ಲಿ ನೋಡುತ್ತಾ ಬಂದಿದ್ದೇನೆ. ತಾಯಿ ತಂದೆಯರಿಂದ ಬೈಗುಳ ತಿಂದು ನಾನು ಅತ್ತಾಗ ಅವರ ಕಣ್ಣುಗಳಲ್ಲಿ ಇಂತಹ ಸಂತೋಷ ಕಾಣಿಸ್ತಿತ್ತು. ನನ್ನ ಕೆಲಸವನ್ನು ಕೆಡಿಸಿ ನನ್ನ ತಪ್ಪಿತಸ್ಥಳ ಸ್ಥಾನದಲ್ಲಿ ನಿಲ್ಲಿಸಿದಾಗ ನನ್ನ ಅಕ್ಕನ ಕಣ್ಣುಗಳಲ್ಲಿ ಇಂತಹ ಭಾವನೆ ಕಂಡುಬರುತ್ತಿತ್ತು. ನನ್ನ ಕಾಲೇಜಿನ ಗೆಳತಿಯರು ತಮ್ಮ ದುರ್ವರ್ತನೆಯಿಂದ ನನ್ನನ್ನು ಒಂಟಿಯಾಗಿಸಿ ಬೇಸರಿಸಿಕೊಳ್ಳುವಂತೆ ಮಾಡಿದ ನಂತರ ಇದೇ ರೀತಿಯ ಸಂತೋಷದ ಭಾವನೆಯಿಂದ ಮುಗುಳ್ನಗುತ್ತಿದ್ದರು. ನನ್ನ ಪತಿಯ ಮನಸ್ಸಿನಲ್ಲಿಯೂ ತನ್ನ ಸೌಂದರ್ಯವು ಅಸೂಯೆಯ ಭಾವನೆ ಮೊಳೆಯುವಂತೆ ಮಾಡಿದೆ ಎಂಬ ವಿಚಾರವು ನನ್ನಲ್ಲಿ ಮೂಡಿದಾಗ ನಾನು ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟೆ. ನನ್ನ ಸುಂದರ ರೂಪದಿಂದಾಗಿ ಅವರು ಕೀಳರಿಮೆಗೆ ತುತ್ತಾಗಿದ್ದಾರೆ ಎಂಬ ಯೋಚನೆಯು ನನ್ನನ್ನು ಘಾಸಿಗೊಳಿಸಿತು. ಕೆಲವು ದಿನಗಳಿಂದ ಸತೀಶ್ ನನ್ನೊಡನೆ ವರ್ತಿಸುವ ರೀತಿ ಬದಲಾಗಿದೆ ಎಂದು ಗಮನಕ್ಕೆ ಬಂದಿತ್ತು. ನಿಧಾನವಾಗಿ ಯೋಚಿಸಿದಾಗ ಅದು ಏಕೆ, ಹೇಗೆ ಎಂಬುದು ಹೊಳೆಯಿತು. ಅವರ ಸ್ನೇಹಿತರು ಯಾರಾದರೂ ನನ್ನನ್ನು ಹೊಗಳಿದರೆ ಅವರು ಬಿಗುವಿನಿಂದ ವರ್ತಿಸುತ್ತಿದ್ದನ್ನು ನಾನು ನೋಡಿದೆ. ನನ್ನ ಹಿಂದಿನ ಅನುಭವಗಳ ಆಧಾರದಿಂದ ಮುಂದೇನಾಗುವುದೆಂಬುದು ನನಗೆ ಚೆನ್ನಾಗಿ ಗೊತ್ತಿತ್ತು. ನಿಧಾನವಾಗಿ ದೋಷಾರೋಪಣೆ ಹೆಚ್ಚುವುದು ಮತ್ತು ನನ್ನನ್ನು ಕಡೆಗಣಿಸಲು ಪ್ರಾರಂಭಿಸುವುದು, ಮುಂದೆ ನಮ್ಮ ಮಧುರ ಸಂಬಂಧವು ಹಾಳಾಗುವುದೆಂದು ಯೋಚಿಸಿ ನನಗೆ ತಳಮಳವಾಯಿತು. ರಾತ್ರಿಯಿಡೀ ನಿದ್ರೆ ಬರಲಿಲ್ಲ. ಮೌನವಾಗಿ ಕಣ್ಣೀರು ಸುರಿಸಿದೆ. ಅತ್ತೆಯ ಕಟುಮಾತುಗಳನ್ನು ನಾನು ಸಹಿಸಬಲ್ಲವಳಾಗಿದ್ದೇನೆ. ಆದರೆ ಸತೀಶ್ರ ಪ್ರೀತಿಯಲ್ಲಿ ಗುಳಗುಂಜಿಯಷ್ಟು ಕೊರತೆ ಕಾಣುವುದು ಸಹ ನನಗೆ ಒಪ್ಪಿಗೆ ಆಗಲಿಲ್ಲ. ಅವರ ಮನದಲ್ಲಿ ಮೊಳೆಯುತ್ತಿರುವ ಅಸೂಯೆಯ ಕಹಿಯಿಂದ ನನ್ನ ದಾಂಪತ್ಯ ಜೀವನ ಹಾಳಾಗದಂತೆ ನೋಡಿಕೊಳ್ಬೇಕು. ಅದಕ್ಕಾಗಿ ನಾನು ಏನಾದರೂ ಮಾಡಲೇಬೇಕು ಎಂದು ನಾನು ನಿರ್ಧರಿಸಿದೆ. ನಾವು ಊಟಿಗೆ ಹೋಗಿದ್ದಾಗ ಅಲ್ಲಿ ಅನೇಕರು ನನ್ನ ರೂಪವನ್ನು ಹೊಗಳಿದ್ರು. ಆಗ ಸತೀಶ್ ಕೋಪಗೊಂಡಿದ್ದೇ ಇರಲಿಲ್ಲ. ಬದಲಾಗಿ ಅಂತಹ ಹೊಗಳಿಕೆಯನ್ನು ಕೇಳಿ ಅವರ ಎದೆ ಉಬ್ಬುತ್ತಿತ್ತು. ಇಲ್ಲಿ ಅವರ ಬಂಧು ಮಿತ್ರರು, ಪರಿಚಿತರು ಯಾರಾದರೂ ನನ್ನನ್ನು ಹೊಗಳಿದರೆ ಅವರು ಅಸೂಯೆಗೆ ಬಲಿಯಾಗುತ್ತಾರೆ. ಅವರ ಪ್ರಕ್ರಿಯೆಯಲ್ಲಿ ಇಂಥ ಅಂತರವೇಕೆ ಹುಟ್ಟಿಕೊಂಡಿದೆ? ಈ ಪ್ರಶ್ನೆಗೆ ನಾನೇ ಉತ್ತರವನ್ನು ಹುಡುಕಿದೆ. ಊಟಿಯಲ್ಲಿ ನನ್ನನ್ನು ಹೊಗಳುತ್ತಿದ್ದ ಜನರೆಲ್ಲ ನಮಗೆ ಅಪರಿಚಿತರು. ಅವರು ನಮ್ಮ ಜೀವನದ ಭಾಗವಾಗಿರಲಿಲ್ಲ. ಅಲ್ಲಿಯ ಜನರ ಹೊಗಳಿಕೆಯಿಂದ ಅವರಿಗೆ ತಮ್ಮನ್ನು ಅಲಕ್ಷ್ಯ ಮಾಡಿದಂತೆ ಭಾಸವಾಗಿರಲಿಲ್ಲ. ನಮ್ಮಿಬ್ಬರ ವ್ಯಕ್ತಿತ್ವವನ್ನು ಹೋಲಿಸಿದಂತೆ ಕಂಡಿರಲಿಲ್ಲ. ಈಗ ನನ್ನ ಹೊಗಳಿಕೆಯು ಅವರಲ್ಲಿ ನಕಾರಾತ್ಮಕ ಭಾವನೆಯನ್ನು ಹುಟ್ಟಿಸುತ್ತಿದೆ. ಇದರಿಂದ ನಮ್ಮ ಮಧುರ ದಾಂಪತ್ಯ ಜೀವನವು ಅಲುಗಾಡುತ್ತಿದೆ. ಇಲ್ಲ, ನನ್ನ ಬಾಳಿನ ಪ್ರೀತಿ ಮತ್ತು ರೊಮ್ಯಾನ್ಸ್ ಬಿಸುಪನ್ನು ನಾನೆಂದೂ ಕಳೆದುಕೊಳ್ಳಲಾರೆ. ಮಾರನೇ ದಿನ ಸತೀಶ್ರ ಆತ್ಮೀಯ ಗೆಳೆಯರೊಬ್ಬರು ತಮ್ಮ ವಿವಾಹ ವಾರ್ಷಿಕೋತ್ಸವದ ಸಲುವಾಗಿ ನಮ್ಮನ್ನು ಡಿನ್ನರ್ಗೆ ಆಹ್ವಾನಿಸಿದರು.
ಪಾರ್ಟಿಗೆ ಹೋಗಲು ನಾನು ಬಹಳ ಶ್ರಮವಹಿಸಿ ಅಲಂಕರಿಸಿಕೊಂಡೆ. ನಾನು ಪೂರ್ತಿ ಸಿದ್ಧಳಾಗಿ ಸತೀಶರ ಮುಂದೆ ಬಂದು ನಿಂತಾಗ ಅವರು ಕ್ಲೀನ್ ಬೋಲ್ಡ್ ಆಗಿ ಬಿಟ್ಟರು. ಪಾರ್ಟಿಯಲ್ಲಿ ಪರಸ್ಪರ ಪರಿಚಿತರಿದ್ದ ಗೆಳೆಯರೇ ಸೇರಿದ್ದರು. ಹೀಗಾಗಿ ಮಾತು ನಗು ಜೋರಾಗಿ ನಡೆದಿತ್ತು. ಓ, ಶೀಲಾ ಬರುತ್ತಿದ್ದಂತೆ ಹಾಲ್ನಲ್ಲಿ ಬೆಳಕು ಎಷ್ಟು ಹೆಚ್ಚಾಯಿತು ಅಲ್ವೇ? ಇವರ ಗೆಳೆಯ ನವೀನ್ನ ಹಾಸ್ಯಕ್ಕೆ ಎಲ್ಲರೂ ಜೋರಾಗಿ ನಕ್ಕರು. ಸತೀಶ್ನಿಗೆ ಈಗ ಕರೆಂಟ್ ಬಿಲ್ ಉಳಿತಾಯ ಆಗ್ತಿದೆ. ಶೀಲಾ ಜೊತೆಗಿರುವುದರಿಂದ ಅವನಿಗೆ ರೂಮ್ನಲ್ಲಿ ಲೈಟ್ ಆನ್ ಮಾಡೋದು ಅಗತ್ಯವೇ ಇಲ್ಲ. ರಾಜೀವನ ಈ ತಮಾಷೆಗೆ ಮತ್ತೊಮ್ಮೆ ಎಲ್ಲರೂ ಗಹಗಹಿಸಿ ನಕ್ಕರು. ಬೆಳಕು ಹೆಚ್ಚಾಗಿ ನಮ್ಮ ಸತೀಶ್ನಿಗೆ ನಿದ್ರೆ ಮಾಡಲು ಕಷ್ಟ ಆಗ್ತಿರ್ಬೋದು. ಏಯ್, ರಾತ್ರಿ ಅವನು ನಿದ್ರೆ ಎಲ್ಲಿ ಮಾಡ್ತಾನೆ? ಈ ಸಲದ ನಗುವಿನ ಅಬ್ಬರ ಅಕ್ಕಪಕ್ಕದ ಮನೆಗಳಿಗೂ ತಲುಪಿರ್ಬೋದು. ಆದರೆ ಸತೀಶ್ ಬಲವಂತವಾಗಿ ನಗುತ್ತಿರುವುದು ನನಗೆ ಗೊತ್ತಾಯಿತು. ನಾನು ಪಾರ್ಟಿಯ ಕೇಂದ್ರ ಬಿಂದುವಾಗಿರುವುದು ಅವರಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ತಮ್ಮ ಸ್ನೇಹಿತರ ಹೊಗಳಿಕೆಯ ಮಾತುಗಳನ್ನು ಇವರು ಸಹಿಸಿಕೊಳ್ಳಲಾರದೆ ಇರುವುದು ನನಗೆ ಸ್ಪಷ್ಟವಾಗಿ ತಿಳಿಯಿತು. ನಾನು ಅವರ ಪಕ್ಕಕ್ಕೆ ಸರಿದು ಅವರನ್ನೇ ದಿಟ್ಟಿಸಿ ನೋಡಿದೆ. ಮೆಲ್ಲನೆ ಅವರಿಗೊಂದು ಹೂಮುತ್ತನಿತ್ತೆ. ನಂತರ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮುಗುಳ್ನಗೆ ಬೀರಿದೆ. ಹಾಲ್ ತುಂಬ ಜನರಿದ್ದರು. ಆದರೆ ನಾನು ಕೋಣೆಯಲ್ಲಿ ನಾವಿಬ್ಬರೇ ಇರುವೆವು ಎಂಬಂತೆ ಅತ್ತಿತ್ತ ಗಮನಿಸದೆ ಸತೀಶ್ರನ್ನೇ ದೃಷ್ಟಿಯಾಗಿರಿಸಿಕೊಂಡೆ. ಅವರ ಪೂರ್ತಿ ಗಮನವನ್ನು ನನ್ನತ್ತ ಸೆಳೆಯುತ್ತಾ ಅವರ ಗೆಳೆಯರನ್ನೆಲ್ಲ ಅಪರಿಚಿತರ ಸಾಲಿಗೆ ಸೇರಿಸಿದೆ. ಸತೀಶ್ ಅತ್ತಿತ್ತ ನೋಡುತ್ತಾ ಮತ್ತೆ ಮತ್ತೆ ನನ್ನತ್ತ ನೋಡಿದರು. ನನ್ನತ್ತ ನೋಡುವಾಗಲೆಲ್ಲ ಪ್ರೀತಿ ತುಂಬಿದ ನೋಟ ಹರಿಸ್ತಿದ್ರು. ಇದ್ದಕ್ಕಿದ್ದಂತೆ ಅವರು ಸಂತೋಷದಿಂದ ಮುಗುಳ್ನಕ್ಕಾಗ ನನ್ನ ಮನ ಅರಳಿತು. ನಾನು ಮೃದುವಾದ ಧ್ವನಿಯಲ್ಲಿ I love you ಎಂದು ಹೇಳಿದೆ. ನನ್ನ ಬಾಳ ಸಂಗಾತಿಯನ್ನು ಅಸೂಯೆಯ ಭಾವನೆಯಿಂದ ಹೊರತರುವ ವಿಧಾನವನ್ನು ನಾನು ಕಂಡುಹಿಡಿದೆ. ಅನಂತರ ಪಾರ್ಟಿಯಲ್ಲಿ ಯಾರಾದರೂ ನನ್ನನ್ನು ಕೊಂಚ ಹೊಗಳಿದರೆ ಕೂಡಲೇ ನಾನು ಮುಗುಳ್ನಗುತ್ತಾ ಸತೀಶ್ರ ಕಡೆ ನೋಡ್ತಿದ್ದೆ. ಇಲ್ಲಿ ನನ್ನದಲ್ಲ, ನಿಮ್ಮ ಪ್ರೀತಿಯ ಪತ್ನಿಯ ಹೊಗಳಿಕೆ ನಡೆಯುತ್ತಿದೆ. ನಿಮ್ಮ ಸ್ನೇಹಿತರನ್ನು ನೀವೇ ವಿಚಾರಿಸಿಕೊಳ್ಳಿ. ಅವರ ಬಾಯಿಂದ ಹೊಗಳಿಕೆ ಕೇಳಲು ನನಗೆ ಯಾವ ಆಸಕ್ತಿಯೂ ಇಲ್ಲ ಎಂಬ ಭಾವ ನನ್ನ ಮುಖದಲ್ಲಿ ಹೊಮ್ಮುತ್ತಿತ್ತು. ನನ್ನ ದಾಂಪತ್ಯ ಜೀವನದ ರೊಮ್ಯಾನ್ಸನ್ನು ನವನವೀನವಾಗಿರಿಸಿಕೊಳ್ಳುವ ಉಪಾಯವನ್ನು ನಾನು ಕಂಡುಹಿಡಿದೆ. ನನ್ನ ಸೌಂದರ್ಯದ ಬಗ್ಗೆ ಅವರ ಮನಸ್ಸಿನಲ್ಲಿ ಇನ್ನೆಂದೂ ಬೇಸರ ಅಥವಾ ಅಸೂಯೆ ಹುಟ್ಟುವ ಪ್ರಮೇಯವೇ ಬರುವುದಿಲ್ಲ. ಕೊಂಚ ಬುದ್ಧಿವಂತಿಕೆ ಬಳಸಿ ನಾನು ಸೌಂದರ್ಯ ಮತ್ತು ಪ್ರೀತಿ ಬಾಳಿನುದ್ದಕ್ಕೂ ಜೊತೆಯಾಗಿರುವಂತೆ ಮಾಡಿಕೊಂಡಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.